ಎಲ್ಲರಿಗೂ ನಮಸ್ಕಾರ. ನಾನು ಅಶೋಕು. 5 ದಿನದಿಂದ ಅಂಡ ಭಂಡ ಎಂಬ ಒಂದು ತರಕಾರಿ ತಳಿಯನ್ನು ಬಿತ್ತನೆ ಮಾಡಿದ್ದೆ ಸ್ನೇಹಿತರೆ. ಅದು ಈಗ ಮೊಳಕೆ ಆಗಲು ಪ್ರಾರಂಭಿಸಿದೆ. ಭೂಮಿಯಲ್ಲಿ ತೇವಾಂಶ ಕಡಿಮೆ ಇತ್ತು, ಆ ಕಾರಣದಿಂದ ನೀರು ಹಾಯಿಸ್ತಾ ಇದ್ದೆ. ನೀರು ಎಲ್ಲೆಲ್ಲಿ ಮೊದಲಿಗೆ ಹಾಯಿಸಿದ್ದೀನಿ ಅಲ್ಲೆಲ್ಲ ಮೊಳಕೆ ಆಗಿತ್ತು ಸ್ನೇಹಿತರೆ. ನೋಡಿರಿ, ನಾನು ಒಂದು ಕಡೆಯಿಂದ ನೀರು ಹಾಯಿಸ್ತಾ ಇದ್ದೀನಿ ಸ್ನೇಹಿತರೆ. ನಿಮಗೊಂದು ವೀಡಿಯೋ ಮಾಡಿ ಹಾಕಿದ್ದೆ, ನಾನು ಬಿತ್ತನೆ ಮಾಡಿದ್ದೀನಿ ಅಂತ ಒಂದು ನೀರು ಹಾಯಿಸ್ತಾ ಇದ್ದೀನಿ ಅಂತ ಒಂದು ವೀಡಿಯೋ ಮಾಡಿದ್ದೆ. ಮೊದಲಿಗೆ ಎಲ್ಲೆಲ್ಲಿ ನೀರು ಹಾಯಿಸಿದ್ದೀನಿ ಅಲ್ಲೆಲ್ಲ ಮೊಳಕೆ ಆಗಿತ್ತೆ ನೋಡಿ ಸ್ನೇಹಿತರೆ. ಪೂರ್ತಿ ಮೊಳಕೆ ಆಗೋಕ್ಕೆ 6ರಿಂದ 7 ದಿನ ಬೇಕು ಸ್ನೇಹಿತರೆ. ಇವತ್ತಿನ ವಾತಾವರಣದಾಗೆ ತೇವಾಂಶ ಇದ್ದರೆ ಬೇಗ ಮೊಳಕೆ ಆಗುತ್ತೆ, ತೇವಾಂಶ ಇಲ್ಲ ಅಂದರೆ ಅದು ಭೂಮಿಯಲ್ಲಿ ಬೀಜ ಹಾಗೇ ಇರುತ್ತದೆ, ಅದು ಮೊಳಕೆನೇ ಆಗಿರಲ್ಲ. ನೀರು ಹಾಯಿಸ್ತೀವಿ, ಇಲ್ಲ ತೇವಾಂಶ ಸಿಕ್ಕಿದಾಗ ಅದು ಮೊಳಕೆ ಆಗುತ್ತದೆ. ಪೂರ್ತಿ ಮೊಳಕೆ ಆದಾಗ ಒಂದು ವಿಡಿಯೋ ಮಾಡ್ತೀನಿ ಸ್ನೇಹಿತರೆ. ಈಗ ಸದ್ಯಕ್ಕೆ ಎಲ್ಲೆಲ್ಲಿ ಭೂಮಿ ತೇವಾಂಶ ಐತೆ ಅಲ್ಲೆಲ್ಲ ಮೊಳಕೆ ಆಗುತ್ತೆ. ಮತ್ತು ಇನ್ನೊಂದು ಸ್ನೇಹಿತರೆ, ಈ ಅಂಡ ಭಂಡ ಇದೆಯಲ್ಲ, ಇದು ದ್ವಿದಳ ಧಾನ್ಯ. ಆ ಕಾರಣದಿಂದ ಇದು ನೋಡ್ರಿ ಮೊಳಕೆ ಆಗಿತ್ತು ನೋಡ್ರಿ. ಇದು ಮೊಳಕೆ ಆಗಿರೋದು ಬೀಜ ಬಿತ್ತನೆ ಮಾಡ್ತೀವಿ, ಅದು ಮೇಲೆ ಬರುತ್ತೆ. ಇದು ಇಲ್ಲಿ ನೋಡ್ರಿ, ಮೊಳಕೆ ಆದಾಗ ಈ ಬೀಜ ಇದೆಯಲ್ಲ, ಈ ಬೀಜದಾಗೆ ಮೊಳಕೆ ಆಗೋದು, ಇದು ಮೇಲೆ ಬರುತ್ತೆ. ಏಕದಳ ಧಾನ್ಯ ಆದಾಗ ಈ ಥರ ಬೀಜ ಮೇಲೆ ಬರಲ್ಲ ಸ್ನೇಹಿತರೆ. ಇದು ದ್ವಿದಳ ಆಗಿರೋದಕ್ಕೆ ಬೀಜ ಮೇಲೆ ನಿಮಗೆ ಕಾಣ್ತಿರೋದು ಮೊಳಕೆ ಆದಾಗ ಆಗುತ್ತೆ ಸ್ನೇಹಿತರೆ. ನೋಡ್ರಿ, ಇನ್ನೊಂದು ಸ್ವಲ್ಪ ದಿನ, ಇನ್ನೊಂದು 4ರಿಂದ 5 ದಿನ ಆದಮೇಲೆ ಸಂಪೂರ್ಣವಾಗಿ ಕಾಣುತ್ತದೆ.